ಹಾಯ್, ಹಲೋ, ನಮಸ್ಕಾರ. ಬಿಗ್ ಬಾಸ್ ಮತ್ತೊಂದು ವಿಡಿಯೋಗೆ ಸ್ವಾಗತ. ಹಾಗೆ ಇನ್ನೇನು ಬಿಗ್ ಬಾಸ್ ಸೀಸನ್ 11ರ ಗ್ರ್ಯಾಂಡ್ ಫಿನಾಲೆ ಹತ್ತಿರದಲ್ಲಿದೆ. ನಿಮ್ಮ ಪ್ರಕಾರ ಬಿಗ್ ಬಾಸ್ ಸೀಸನ್ 10ರ ವಿನ್ನರ್ ಯಾರಾಗ್ಬೋದು ಅಂತ ಕಮೆಂಟ್ ಮಾಡಿ. ಹಾಗೆ ಈ ವಾರ ಫ್ಯಾಮಿಲಿ ವೀಕ್ ಇರೋದ್ರಿಂದ ಈ ವಾರ ಪೂರ್ತಿ ಇದೇ ಇರುತ್ತೆ. ಹಾಗೆ ಬಿಗ್ ಬಾಸ್ ಮನೆಗೆ ಬಂದಿರುವ ಫ್ಯಾಮಿಲಿಗಳಿಂದ ಒಬ್ಬರನ್ನು ಉಳಿಸಿಕೊಂಡು ಅವರ ಮುಂದೆ ಕ್ಯಾಪ್ಟನ್ಸಿ ಟಾಸ್ಕ್ ಆಟ ಆಡ್ತಿದ್ದಾರೆ. ಈ ಬಾರಿ ಏನೋ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಮಾಡಿದ್ದಾರೆ ಬಿಗ್ ಬಾಸ್ನವರು ಅಂತಾನೆ ಹೇಳ್ಬೋದು. ಹಾಗೆ ಮೊದಲ ದಿನ ಬಂದ ಫ್ಯಾಮಿಲಿ bhavyagowda ಅವರ ಅಕ್ಕ ಉಳಿದುಕೊಂಡಿದ್ದಾರೆ. ಹಾಗೆ trivikram ಅವರ ಅಮ್ಮ ಉಳಿದುಕೊಂಡಿದ್ದಾರೆ. ಹಾಗೆ ರಜತ್ ಅವರ ಹೆಂಡತಿ ಅವರನ್ನ ಉಳಿಸಿಕೊಂಡು ಒಂದು ದಿನ ಅವರ ಮುಂದೆ ಕ್ಯಾಪ್ಟನ್ಸಿ ಟಾಸ್ಕ್ನ ಆಟ ಆಡಿಸಿದ್ದಾರೆ. ನಿನ್ನೆ ಎಪಿಸೋಡಲ್ಲಿ ನೋಡಿರ್ಬೋದು, ಕ್ಯಾಪ್ಟನ್ಸಿ ಟಾಸ್ಕ್ ಕೊಟ್ಟಿದ್ರು. ಅದರಲ್ಲಿ bhavyagowda, trivikram, ರಜತ್ ಅವರು ಟಾಸ್ಕ್ ಆಡಿದ್ರು. ಬಿಲ್ಲೆಗಳ ಮೇಲೆ ಚೆಂಡಿನ ಪಯಣ ಎಂಬ ಟಾಸ್ಕ್ನಲ್ಲಿ ಮೊದಲ ಬಾಕ್ಸ್ನಲ್ಲಿ ಬಾಲ್ ಹಾಕಿ ಈ ವಾರದ ಕ್ಯಾಪ್ಟನ್ಸಿಗೆ ಆಯ್ಕೆ ಆದವರು ರಜತ್ ಮತ್ತು trivikram ಅವರು ಆಯ್ಕೆ ಆಗಿದ್ದಾರೆ. ಇದೇ ಮೊದಲ ಬಾರಿಗೆ ಅನಿಸುತ್ತೆ ಟಾಸ್ಕ್ ಆಡುವಾಗ ಜಗಳ ಆಗದೆ ಆಟ ಆಡಿದ್ದಾರೆ. ಹಾಗೆ ಈ ವಾರ ಕ್ಯಾಪ್ಟನ್ಸಿ ಟಾಸ್ಕಿಂದ bhavyagowda ಅವರು ಹೊರಗುಳಿದಿದ್ದಾರೆ. ಹಾಗೆ ಸೆಕೆಂಡ್ನೇ ದಿನ ಬಂದ ಫ್ಯಾಮಿಲಿ ಅಂದರೆ ನಿನ್ನೆ ಎಪಿಸೋಡಲ್ಲಿ ನೋಡಿರ್ಬೋದು, mokshitha pai ಅವರ ಫ್ಯಾಮಿಲಿ, ಹಾಗೆ ugram manju ಅವರ ಫ್ಯಾಮಿಲಿ, ಹಾಗೆ ಗೌತಮ್ ಜಾಧವ್ ಅವರ ಫ್ಯಾಮಿಲಿ ಬಂದಿದ್ರು. ಇವತ್ತು ಕ್ಯಾಪ್ಟನ್ಸಿ ಟಾಸ್ಕ್ನ ಅವರು ಆಟ ಆಡಿದ್ದಾರೆ. ನನಗೆ ಬಂದಿರೋ ಅಪ್ಡೇಟ್ ಪ್ರಕಾರ mokshitha pai ಹಾಗೆ ugram manju ಅವರು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಆಯ್ಕೆ ಆಗಿದ್ದಾರೆ ಅಂತ. ಹಾಗೆ ಗೌತಮಿ ಜಾಧವ್ ಅವರು ಕ್ಯಾಪ್ಟನ್ಸಿ ಟಾಸ್ಕಿಂದ ಹೊರಗುಳಿದಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಇವತ್ತಿನ ಪ್ರೋಮೋದಲ್ಲಿ ನೋಡಿರ್ಬೋದು, ಧನರಾಜ್ ಅವರ ಮನೆಯಿಂದ ಬಿಗ್ ಬಾಸ್ ಮನೆಗೆ ಎಂಟ್ರಿ ಆಗಿದೆ. ಬಿಗ್ ಬಾಸ್ ಇತಿಹಾಸದಲ್ಲೇ ಮೊದಲ ಬಾರಿಗೆ ಅನ್ಸುತ್ತೆ ಸ್ಪರ್ಧಿಗಳ ಫ್ಯಾಮಿಲಿಯಿಂದ ಇಷ್ಟು ಜನ ಮನೆಗೆ ಬಂದಿರೋದು. ಹಾಗೆ ಬಿಗ್ ಬಾಸ್ ಮನೆಗೆ ಧನರಾಜ್ ಅವರ ದೊಡ್ಡ ಕುಟುಂಬನೇ ಬಂದಿದೆ.
ಬತ್ತಿದೆ. ಹಾಗೆ.
ಹಾಗೆ ಹೆಂಡತಿ ಐಶ್ವರ್ಯಗೆ ಲೈನ್ ಹೊಡಿತಿದ್ರ ಅಂತ ಕಾಮಿಡಿ ಮಾಡಿದ್ರು, ಕಪಾಳಕ್ಕೂ ಹೊಡೆದ್ರು. ಹಾಗೆ ಅವರ ಮಗಳನ್ನು ನೋಡಿ ತುಂಬಾನೇ ಅತ್ರು ಅಂತಾನೆ ಹೇಳ್ಬೋದು. ತುಂಬಾನೇ ಖುಷಿ ಪಟ್ರು ಧನರಾಜ್ ಅವರು. ಹಾಗೆ ಇವತ್ತಿನ ಎಪಿಸೋಡಲ್ಲಿ ನೋಡ್ಬೋದು, ಹನುಮಂತ ಲಂಬಾಣಿ ಅವರ ಫ್ಯಾಮಿಲಿ ಕೂಡ ಬಂದಿದೆ. ಹಾಗೆ ಚೈತ್ರ ಕುಂದಾಪುರ ಅವರ ಫ್ಯಾಮಿಲಿನೂ ಬಂದಿದೆ. ಇವತ್ತಿನ ಕ್ಯಾಪ್ಟನ್ಸಿ ಟಾಸ್ಕ್ನಲ್ಲಿ ಧನರಾಜ್, ಹನುಮಂತ ಲಂಬಾಣಿ ಮತ್ತೆ ಚೈತ್ರ ಕುಂದಾಪುರ ಅವರು ಮೂವರು ಆಡ್ತಾರೆ. ಅದರಲ್ಲಿ ಇಬ್ರು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಸೆಲೆಕ್ಟ್ ಆಗಿ 15ನೇ ವಾರದ ಕ್ಯಾಪ್ಟನ್ಸಿ ಟಾಸ್ಕಿಂದ ಒಬ್ಬರು ಹೊರಗೆ ಉಳಿತಾರೆ. ಹಾಗೆ ನಿಮ್ಮ ಪ್ರಕಾರ ಯಾರು ಈ ವಾರ ಕ್ಯಾಪ್ಟನ್ ಆಗ್ಬೋದು ಅಂತ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಫೇವ್ರೇಟ್ ಸ್ಪರ್ಧಿ ಯಾರು ಅಂತ ತಿಳಿಸಿ. ಒಟ್ಟಾರೆ ಇವಾಗ 4 ಜನ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಸೆಲೆಕ್ಟ್ ಆಗಿದ್ದಾರೆ. ಇಬ್ರು ಕ್ಯಾಪ್ಟನ್ಸಿ ಟಾಸ್ಕಿಂದ ಹೊರಗುಳಿದಿದ್ದಾರೆ ಅಂತಾನೆ ಹೇಳ್ಬೋದು.